ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಭಕ್ತಿಯ ಭಾವ, ಶರಣರ ಪರಂಪರೆಯ ಘನತೆ ಮತ್ತು ಬಸವತತ್ವದ ಬೆಳಕಿನಲ್ಲಿ ನೂರಾರು ಹೃದಯಗಳನ್ನು ಒಂದಾಗಿಸುವ ಪವಿತ್ರ ಸ್ಥಳ ಅನುಭವ ಮಂಟಪ. ಇದೀಗ ಇದೇ ಪವಿತ್ರ ಸ್ಥಳದಲ್ಲಿ ಆರಂಭಗೊಂಡಿದೆ ನಲವತ್ತಾರನೇ ಶರಣಕಮ್ಮಟ ಅನುಭವ ಮಂಟಪ ಉತ್ಸವ. ಈ ಬಾರಿಯ ಉದ್ಘಾಟನೆಗೂ ಸಾಕ್ಷಿಯಾದವರು ದೇಶದ ಗಣ್ಯಾತಿ ಗಣ್ಯರು. ಇಂದು ಬೆಳಿಗ್ಗೆ ಬಸವಕಲ್ಯಾಣ ಅನುಭವ ಮಂಟಪ ಆವರಣ ಆಧ್ಯಾತ್ಮಿಕ ವೈಭವದಿಂದ ಕಂಗೊಳಿಸಿತು. ಆಂಧ್ರಪ್ರದೇಶದ ರಾಜ್ಯಪಾಲರಾದ ಗೌರವಾನ್ವಿತ ಎಸ್ ಅಬ್ದುಲ್ ನಜೀರ್ ಅವರು ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿ ಮತ್ತು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ದಿವ್ಯ ಸನ್ನಿಧಾನದಲ್ಲಿ ಜ್ಯೋತಿ ಪ್ರಜ್ವಲಿಸಿ ಉತ್ಸವಕ್ಕೆ ಚಾಲನೆ ನೀಡಿದರು.
एक बार जोरदार तालियां।
ಅಸತ್ಯದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನ.
ರಾಜ್ಯಪಾಲರಾದ ನಜೀರ್ ಅವರು ಮಾತನಾಡುತ್ತಾ, ಬಸವಣ್ಣನವರ ಏಳು ಬೇಡಗಳನ್ನು ಜೀವನದಲ್ಲಿ ಪಾಲಿಸಿಕೊಂಡರೆ ಮನುಷ್ಯನಿಗೆ ದಿಕ್ಕು ತಪ್ಪದ ಬದುಕು ಸಿಗುತ್ತದೆ. ಇದು ಸಮಾಜಕ್ಕೆ ಬಸವತತ್ವ ಅತ್ಯಗತ್ಯ ಎಂದು ಹೇಳಿದರು.
ಬಹುಶಃ ನಾವು ಬಸವಣ್ಣ ಹೇಳಿದ ಏಳು ಬೇಡಗಳು ಇದೆಯಲ್ಲ, ಏಳು ಬೇಡಗಳು, ಅದನ್ನು ನಾವು ಪಾಲಿಸಿದ್ರೆ ಯಾವ ಪೊಲೀಸ್ ಸ್ಟೇಷನ್ ಬೇಡ, ಯಾವ ಕೋರ್ಟು ಬೇಡ, ಏನು ಬೇಡ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೇ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಒಲಿಸುವ ಪರಿ. ಇದೇನು ನಾವು ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಗೋಸ್ಕರ ಎಲ್ಲೆಲ್ಲೋ ಹಿಮಾಲಯಕ್ಕೆ ಹೋಗ್ತೇವೆ, ಏನು ಬೇಡ ಸರ್. ಈ ಏಳು ಬೇಡಗಳನ್ನು ಪಾಲಿಸೋಣ ನಾವೆಲ್ಲ ಸೇರಿ.
ಬಸವಣ್ಣನವರ ಅನುಭವ ಪರಮೋಕ್ತಿ ಪ್ರೇರಿತವಾಗಿರುವ ಅನುಭವ ಮಂಟಪ ಸಮಾನತೆ, ಸತ್ಯ, ಕಾಯಕ ಮತ್ತು ದಾಸೋಹ ಈ ಮೌಲ್ಯಗಳ ಕೇಂದ್ರ. ಒಂದೇ ವೇದಿಕೆಯಲ್ಲಿ ಆಧ್ಯಾತ್ಮಿಕತೆ, ಜ್ಞಾನ ಮತ್ತು ಸಮಾಜ ಸೇವೆ. ಭಾರತದೆಲ್ಲೆಡೆಯಿಂದ ಬರುವ ಶರಣ ಶರಣೆಯರು ಇಲ್ಲಿ ಅನುಭವವನ್ನು ಜೀವನ ಮಂತ್ರವಾಗಿ ಆಚರಿಸುತ್ತಾರೆ. ಉತ್ಸವದ ವೇದಿಕೆಯಲ್ಲಿ ನಾಲ್ವರು ಗಣ್ಯರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಶರಣ ಪರಂಪರೆಯ ರಾಷ್ಟ್ರಮಟ್ಟದಲ್ಲಿ ಎಂತಹ ಗೌರವ ಪಡೆದುಕೊಂಡಿದೆ ಎಂಬುದಕ್ಕೆ ಇದು ಸಾಕ್ಷಿ. ಈ ದಿವ್ಯ ಉತ್ಸವದಲ್ಲಿ ಹಾರ್ಕುಡ್ ಮಠದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಹುಲಸೂರಿನ ಶಿವಾನಂದ ಸ್ವಾಮಿಗಳು, ಡಾಕ್ಟರ್ ಗಂಗಾಂಬಿಕಾ ಅಕ್ಕವರು ಹಾಗೂ ಸಚಿವ ಈಶ್ವರ್ ಖಂಡ್ರೆ, ಶಾಸಕ ಶರಣು ಸಲ್ಗರ್, ನಾರಾಯಣಖೇಡ್ ಶಾಸಕ ಸಂಜೀವ್ ರೆಡ್ಡಿ, ಕೆಕೆಆರ್ಟಿಸಿ ನೂತನ ಅಧ್ಯಕ್ಷ ಅರುಣ್ಕುಮಾರ್ MY Patil ಮತ್ತು ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಈ ಉತ್ಸವದಲ್ಲಿ ಸಹಸ್ರಾರು ಶರಣ ಶರಣೆಯರು, ಭಕ್ತರು, ವಚನಾನುಯಾಯಿಗಳು ನಗರದತ್ತ ಹರಿದು ಬಂದು ಉತ್ಸವಕ್ಕೆ ಅಪಾರ ಮೆರುಗು ತಂದರು.